ಎಂಟು ತಿಂಗಳ ಹಿಂದೆ ಬಂದಿದ್ದರೂ ಕೂಡ ಮೃತ್ಯುಂಜಯನ ಮೇಲೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಇನ್ನೂ ಯಾಕೆ ಆಗಿಲ್ಲ? ಇದು ಟಾರ್ಗೆಟ್ ಅಲ್ಲ, ಫಾಲೋಅಪ್ಸ್. ಟಾರ್ಗೆಟ್ ಅಲ್ವೇ ಇಲ್ಲ, ಇದು ಫಾಲೋ. ಬಡವರ ದುಡ್ಡು, ಬಡವರಿಂದ ತಗೊಂಡಂಥ ಕಮಿಷನ್ ಆಗಿರ್ಬೋದು, ಲಂಚ ಆಗಿರ್ಬೋದು, ಅದು ಕಕ್ಕ ಕಕ್ಕಕ್ಕೆ ಸಮಾನ ರೀ ಅಲ್ಲ. ಎಂಟು ತಿಂಗಳ ಹಿಂದೆ ಬಂದಿದ್ದರೂ ಕೂಡ ಆ ಲೆಟರ್ನ ಮುಚ್ಚಿಡ್ತಾರೆ. ಕೊನೆಗೆ ನಾನು ಪ್ರಶ್ನೆ ಮಾಡಿದ್ಮೇಲೆ, ಸರ್ ನಾಳೆ ಕಮಿಟಿ ಫಾರ್ಮ್ ಮಾಡ್ತೀನಿ ಸರ್, ನಾಳೆ ಲೆಟ್ರ್ ಹುಡುಕ್ತೀನಿ ಸರ್ ಅಂತ ಹೇಳ್ತಾರೆ. ಅದಾದಮೇಲೆ ಮತ್ತೆ ಅವರು ಫೋನ್ ಮಾಡಿ ಫಾಲೋಅಪ್ಸ್ ಮಾಡ್ತೀನಿ, ಕಮಿಟಿನ ಫಾರ್ಮ್ ಮಾಡಿದ್ದೀನಿ ಸರ್ ಅಂತ ಹೇಳ್ತಾರೆ. ಮತ್ತೆ ಅವರು ಫೋನ್ ಮಾಡ್ತಾರೆ ಯಾರಿಗೆ? ಎ ಡಿ ಸಿ ಸೋಮಶೇಖರ್ ಅವ್ರಿಗೆ. ಎ ಡಿ ಸಿ ಸೋಮಶೇಖರ್ ಅವರೇ ಇವರನ್ನ ಕಾಪಾಡ್ತಿರೋದಾ? ನಾನು ಹೇಳ್ತಿರೋದು ತನಿಖೆ ಮಾಡ್ತಾಯಿದ್ರಾ? ಮಾಡಿ, ಏನಾದರೂ ಒಂದು ಮಾಡಿ. ಅವನು ಸರಿ ಅಂತ ಕೊಡಿ, ಇಲ್ಲ ತಪ್ಪು ಅಂತಲೇ ಕೊಡಿ, ಅವ್ರು ಭ್ರಷ್ಟಾಚಾರಿ ಅಂತ ಕೊಡಿ, ಅಥವಾ ಕಮಿಷನ್ ಗಿರಾಕಿ ಅಂತ ಕೊಡಿ, ಅಥವಾ ಇನ್ನು ಸಾಚ ಒಳ್ಳೆ ಮನುಷ್ಯ ಅಂತಲೇ ಕೊಡಿ ನನಗೆ. ಬಟ್ ತನಿಖೆನಾದರೂ ಮಾಡಿರಿ. ಆ ಅರವತ್ತು ಕೋಟಿಯ ಪ್ರಾಜೆಕ್ಟ್ಗೋಸ್ಕರ ಈತ ಮತ್ತೆ ಮೈಸೂರು ಮಹಾನಗರ ಪಾಲಿಕೆಗೆ ಬರ್ತಾನೆ. ಒಂದು ಹತ್ತು ಪರ್ಸೆಂಟ್ ಆದರೂ ಕೂಡ, ಅಲ್ಲಿ ಹತ್ತು ಪರ್ಸೆಂಟ್ ಲೂಟಿ ಆದರೂ ಕೂಡ ಆರು ಕೋಟಿ ಆಯಿತು. ಸಿ ಎಂ ಸಾಹೇಬ್ರೆ, ಸರಿಯಾದ ದಾಖಲೆ ನನ್ನ ಹತ್ರ ಇದೆ, ಕರೆಕ್ಟ್ ಡಾಕ್ಯುಮೆಂಟ್ ನನ್ನ ಹತ್ರ ಇದೆ ಸಿದ್ದರಾಮಯ್ಯನವರೇ. ಇದು ಯಾವುದೇ ರೀತಿ ಊಹಾಪೋಹ ಅಲ್ಲ, ಹಾಗೆ ಇವನ ಮೇಲೆ ಯಾವುದೇ ರೀತಿಯಾದ ಟಾರ್ಗೆಟ್ ಇಲ್ಲ. ಇದು ನ್ಯೂಸ್ನ ಫಾಲೋಅಪ್ ಅಷ್ಟು. ಒಟ್ಟಾರೆ ತನಿಖೆ ಆಗಲೇಬೇಕು. ತುಮಕೂರಿನಲ್ಲಿ ಏನು ಕೋಟ್ಯಾಂತರ ರೂಪಾಯಿ ಹಗರಣ ಇದೆ, ಸಿದ್ದರಾಮಯ್ಯನವರ ಕನಸಿನ ಪ್ರಾಜೆಕ್ಟು, ಇಂದಿರಾ ಕ್ಯಾಂಟೀನ್, ಬಡವರ ಹಣ ಅದು, ಬಡವರ ಅನ್ನ ಅದು, ಬಡವರ ಅನ್ನದ ವಿಷಯದಲ್ಲೂ ಕೂಡ ಈತ ಆಟ ಆಡಿದ್ದಾನೆ. ಬಡವರ ಅನ್ನದ ವಿಷಯದಲ್ಲೂ ಕೂಡ ಹಗರಣ ಮಾಡಿ ನಮ್ಮ ಮೈಸೂರನ್ನ ಲೂಟಿ ಮಾಡೋಕ್ಕೆ ಇಳಿದ್ರೆ ನಾವು ಕಣ್ಮುಚ್ಕೊಂಡು ಸುಮ್ಮನೆ ಇರಲ್ಲ. ರಾಜಕಾರಣಿಗಳು ಸುಮ್ಮನೆ ಇರ್ಬೋದು, ಯಾಕೆಂದರೆ ಅವರು ಲೂಟಿಕೋರರು. ಅಧಿಕಾರಿಗಳು ಸುಮ್ಮನೆ ಇರ್ಬೋದು, ಅವರು ಲಂಚಕೋರರು. ಇದು ಟಾರ್ಗೆಟ್ ಅಲ್ಲ, ಫಾಲೋಅಪ್ಸ್. ಟಾರ್ಗೆಟ್ ಅಲ್ವೇ ಇಲ್ಲ, ಇದು follow up. The same old commission ಗಿರಾಕಿ ಮಿಸ್ಟರ್ ಮೃತ್ಯುಂಜಯನ ವಿಷಯದಲ್ಲಿ ಫಾಲೋಅಪ್ಸ್. ಹೌದು, ಮೃತ್ಯುಂಜಯನನ್ನು ಭ್ರಷ್ಟಾಚಾರ ಮಾಡಿದ್ದಾನೆ, ಡ್ರೈವರ್ ಮುಖಾಂತರ ಹಣ ತೊಗೊಂಡಿದ್ದಾನೆ ಅಂತ ಸುದ್ದಿ ಮಾಡಿದ ನಂತರ ಸೊ ಪೌರಾಡಳಿತ ಇಲಾಖೆಯಿಂದ ಲೆಟ್ರ್ ಬರುತ್ತೆ, ಆಮೇಲೆ ಇಲಾಖಾ ವಿಚಾರಣೆ ನಡೆಸಿ ಅಂತ. ಆದರೆ ಇಲ್ಲಿರುವಂಥ ಎ ಡಿ ಸಿ ಸೋಮಶೇಖರ್ ಅವರು ಎಂಟು ತಿಂಗಳ ಹಿಂದೆಯೇ ಇದು ಬಂದರೂ ಕೂಡ ಎ ಡಿ ಸಿ ಸೋಮಶೇಖರ್ ಅವರು ಇವ್ರ ಮೇಲೆ ಯಾವುದೇ ರೀತಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಲ್ಲ. ಆನಂತರ ಅವನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಟ್ರಾನ್ಸ್ಫರ್ ಆಗ್ತದಂಗೆ ಇಪ್ಪತ್ತೈದು ದಿನಗಳಲ್ಲಿ ಮತ್ತೆ ಬರ್ತಾರೆ. ಇದು ನಿಮಗೆಲ್ಲರೂ ಕೂಡ ಗೊತ್ತಿರುವಂಥ ವಿಷಯ. ಸೊ ಇವನನ್ನು ಯಾಕೆ ನಾನು ಕಳ್ಳ ಅಂತ ಅಂದೆ, ಇವನನ್ನು ಯಾಕೆ ಕಮಿಷನ್ ಗಿರಾಕಿ ಅಂತಂದೆ ಅಂದರೆ, ಸೊ ಇದೊಂದು ಇದು ಹೊಸ ವಿಷಯ ಅಲ್ಲ. ಯಾಕೆ ಇವನ ಬೆನ್ನಿಂದ ಬಿದ್ದಿದ್ದೀನಿ, ಯಾಕೆ ಈ ವಿಷಯನ ಫಾಲೋಅಪ್ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಈತ ಓದೋದ ಕಡೆ ಎಲ್ಲ ಬರೀ ಭ್ರಷ್ಟಾಚಾರನೇ ಮಾಡ್ಕೊಂಬರ್ತಾ ಇದ್ದಾನೆ. ಕಮಿಷನ್ ಗಿರಾಕಿ, ಓದೋದು ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಇಲ್ಲಿಂದ ಜನಗಳ ದುಡ್ಡನ್ನು ಕಮಿಷನ್ ಹೊಡೆದು ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಕೊಟ್ಟು ಸೇಫಾಗಿ ಈತ ಸೇಫ್ ಆಗ್ತಾ ಇದ್ದಾನೆ. ಈತ ಅವತ್ತೇ ಹೇಳಿದೆ, ಮಿಸ್ಟರ್ ಮಹೇಶ್ ಏನು ಎಸ್ ಸಿ ಅಂತ ಇದ್ದರು ಕಾರ್ಪೊರೇಷನಲ್ಲಿ, ಅವರು ಕೂಡ ಸರ್ಕಾರಕ್ಕೆ ಮೋಸ ಮಾಡಿದರು. ಕೊನೆಗೆ ಆತನ ದಾಖಲೆಗಳೆಲ್ಲ ತೆಗೆದು ಲೋಕಾಯುಕ್ತರ ರೈಡ್ ಮಾಡಿಸಿ ಕೊನೆಗೆ ಆತನ ಟ್ರಾನ್ಸ್ಫರ್ ಕೂಡ ಮಾಡಿಸಿದ್ದು. ಆತನ ಪಕ್ಕಾ ಶಿಷ್ಯ ಇವನು. ಇವನು ಹೋಗೋದೆಲ್ಲ ಕೂಡ ವಾಮ ಮಾರ್ಗನೇ ಮಿಸ್ಟರ್ ಮೃತ್ಯುಂಜಯ. ಸೊ ಇಪ್ಪತ್ತು ದಿನಗಳ ನಂತರ ಮತ್ತೆ ವಾಪಸ್ಸು ಇದೇ ಮಹಾನಗರ ಪಾಲಿಕೆಗೆ ಬರ್ತಾನೆ. ಮತ್ತು ಇಲ್ಲಿ ಇವ್ರ ಮೇಲೆ ತನಿಖಾ ಎಂಕ್ವೈರಿ ಅಂದರೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಿ ಅಂತ ಹೇಳಿದ್ರೆ ಇಲ್ಲಿರುವಂಥ ಎ ಡಿ ಸಿ ಸೋಮಶೇಖರ್ ಅವರು ಯಾವುದೇ ರೀತಿಯಾದ ಎಂಕ್ವೈರಿ ಮಾಡಲ್ಲ. ಎಂಟು ತಿಂಗಳ ಹಿಂದೆ ಬಂದಿದ್ದರೂ ಕೂಡ ಆ ಲೆಟರ್ನ ಮುಚ್ಚಿಡ್ತಾರೆ. ಕೊನೆಗೆ ನಾನು ಪ್ರಶ್ನೆ ಮಾಡಿದ್ಮೇಲೆ ಸರ್ ನಾಳೆ ಕಮಿಟಿ ಫಾರ್ಮ್ ಮಾಡ್ತೀನಿ ಸರ್, ನಾಳೆ ಲೆಟ್ರ್ ಹುಡುಕ್ತೀನಿ ಸರ್ ಅಂತ ಹೇಳ್ತಾರೆ. ಅದಾದಮೇಲೆ ಮತ್ತೆ ಅವರು ಫೋನ್ ಮಾಡಿ ಫಾಲೋಅಪ್ಸ್ ಮಾಡ್ತೀನಿ, ಕಮಿಟಿನ ಫಾರ್ಮ್ ಮಾಡಿದ್ದೀನಿ ಸರ್ ಅಂತ ಹೇಳ್ತಾರೆ. ಮತ್ತೆ ಅವರು ಫೋನ್ ಮಾಡ್ತಾರೆ ಯಾರಿಗೆ? ಎ ಡಿ ಸಿ ಸೋಮಶೇಖರ್ ಅವ್ರಿಗೆ. ಎ ಡಿ ಸಿ ಸೋಮಶೇಖರ್ ಅವರೇ ಇವರನ್ನ ಕಾಪಾಡ್ತಿರೋದಾ? ನಾನು ಹೇಳ್ತಿರೋದು ತನಿಖೆ ಮಾಡ್ತಾಯಿದ್ರಾ? ಮಾಡಿ, ಏನಾದರೂ ಒಂದು ಮಾಡಿ, ಅವನು ಸರಿ ಅಂತ ಕೊಡಿ, ಇಲ್ಲ ತಪ್ಪು ಅಂತಲೇ ಕೊಡಿ, ಅವ್ರು ಭ್ರಷ್ಟಾಚಾರಿ ಅಂತ ಕೊಡಿ, ಅಥವಾ ಕಮಿಷನ್ ಗಿರಾಕಿ ಅಂತ ಕೊಡಿ, ಅಥವಾ ಇನ್ನು ಸಾಚ ಒಳ್ಳೆ ಮನುಷ್ಯ ಅಂತಲೇ ಕೊಡಿ ನನಗೆ. ಬಟ್ ತನಿಖೆನಾದರೂ ಮಾಡಿರಿ. ಅಂದರೆ ನೀವೆಲ್ಲ ಯಾವ ಟೀಮ್ಗೆ ಸೇರ್ಕೊಂಡಿದ್ದೀರಾ? ಯಾಕೆ ಇವರೇನು ಔಟ್ ಆಫ್ ಸ್ಟೇಟಲ್ಲಿ ಇದ್ದಾರಾ? ಮೃತ್ಯುಂಜಯ ಇಲ್ಲೇ ಇದ್ದಾರೆ ತಾನೆ, ಪಕ್ಕದ ರೂಮಲ್ಲೇ ಇದ್ದಾನೆ. ಬೇಕಾದಕ್ಕೆಲ್ಲ ಕರ್ಸ್ಕೋತೀರಾ? ನಿಮ್ಗೆ ಯಾವಾಗ ಬೇಕಾವಾಗೆಲ್ಲ ನೀವು ನಿಮ್ಮ ನಿಮ್ಮ ಆಫೀಸಿಗೆ ಕರ್ಸ್ಕೋತೀರಾ? ಯಾಕೆ ಇವ್ರ ಮೇಲೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಆಗ್ತಾ ಇಲ್ಲ ರೀ? ಅವನು ತಿಂದಿರೋದು ಬಡವರ ದುಡ್ಡು ರೀ. ನನ್ನ ಅರ್ಥದಲ್ಲಿ ಬಡವರ ದುಡ್ಡು, ಬಡವರಿಂದ ತಗೊಂಡಂಥ ಕಮಿಷನ್ ಆಗಿರ್ಬೋದು, ಲಂಚ ಆಗಿರ್ಬೋದು, ಅದು ಕಕ್ಕ ಕಕ್ಕಕ್ಕೆ ಸಮಾನ ರೀ. ತುಮಕೂರಿನಲ್ಲಿದ್ದಾಗಲೂ ಕೂಡ ಸಿದ್ದರಾಮಯ್ಯನವರ ಕನಸಿನ ಪ್ರಾಜೆಕ್ಟು ಇಂದಿರಾ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ವಿಷಯದಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿರ್ತಾನೆ ಪಾಪ, ಅದು ಕೂಡ ಬಡವರ ದುಡ್ಡು. ಇಲ್ಲಿನೂ ಕೂಡ ಅಷ್ಟೇ, ಪೌರ ಕಾರ್ಮಿಕ ವಿಷಯದಲ್ಲಿ ದುಡ್ಡು ತೆಗೆದುಕೊಳ್ತಾನೆ. ಇವನು ಎನ್ವೈರನ್ಮೆಂಟ್ ಇಂಜಿನಿಯರ್ ಅಂತ ಹೇಳ್ಬಿಟ್ಟು ಇಲ್ಲಿ ಇರುವಂಥ ಮಿಷನ್ನ ಸಪ್ಲೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆ ಕಸ ಕಸದಲ್ಲೂ ಕೂಡ ದುಡ್ಡು ತಿಂದಿದ್ದಾನೆ ರೀ. ಅದೆಲ್ಲ ಕಕ್ಕ ರೀ, ಅದು ಕಕ್ಕ. ಸೊ ಇಂಥದ್ದಾದರೂ ಕೂಡ ಎ ಡಿ ಸಿ ಸೋಮಶೇಖರ್ ಅವರು ಇವ್ರ ಮೇಲೆ ತನಿಖೆ ಮಾಡಿದೆ ಯಾಕೆ ಸುಮ್ಮನೆ ಕೂತಿದ್ದಾರೆ? ಎ ಡಿ ಸಿ ಸೋಮಶೇಖರ್ ಅವರು ಏನಾದರೂ ನಾಲ್ಗೆ ಚಾಚ್ಕೊಂಡು ನಿಂತುಬಿಟ್ರಾ ಅವರ ಲಂಚಕ್ಕೋಸ್ಕರ ಅಂತ? ಅಲ್ಲಲ್ಲ, ಹಾಗೆ ಅನ್ಸುತ್ತೆ. ಈಗ ಊಹಾಪೋಹ ಏನಿಲ್ಲ, ಬಟ್ ಹಾಗಂತೆ ಅನಿಸೇ ಅನಿಸುತ್ತೆ. ಸಿದ್ದರಾಮಯ್ಯವ್ರು ಹೇಳ್ತಿದ್ರು ಊಹಾಪೋಹ ಮಾಡಬೇಡಿ ನೀವು ಅಂತ. ಇದು ಊಹಾಪೋಹ ಅಲ್ಲ, ತನಿಖೆ ಯಾಕೆ ಮಾಡಲಿಲ್ಲ, ಯಾಕೆ ಮಾಡ್ತಾ ಇಲ್ಲ, ಎಷ್ಟು ವರ್ಷ ಬೇಕು? ಹ್ಞೂ ಅವಾಗ ನೋಡಿ ದಸರಾ ಅಂತ ಹೇಳಿದ್ರಿ ಎ ಡಿ ಸಿ ಸೋಮಶೇಖರ್ ಅವರೇ, ನಿಮಗೆ ಹೇಳ್ತಾ ಇರೋದು, ದಸರಾ ತನಿಖೆ ನಾವು ಮೇಲೆ ತನಿಖೆ ಮಾಡಲಿಲ್ಲ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಎಲೆಕ್ಷನ್ ಅಂತಿದ್ದೀರಾ, ನೆಕ್ಸ್ಟ್ ಎಂ ಪಿ ಎಲೆಕ್ಷನ್ ಮುಗಿದೋಗುತ್ತೆ, ಮತ್ತು ಕಾರ್ಪೊರೇಷನ್ ಎಲೆಕ್ಷನ್ ಬರುತ್ತೆ, ಇನ್ನೊಂದು ಎರಡು ವರ್ಷ ಹಾಗೆ ತಳ್ಳಿಬಿಡ್ತೀರ. ಅಷ್ಟರಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಇನ್ನೆಷ್ಟೆಷ್ಟು ಲೂಟಿ ಇದೆ ಎಲ್ಲನೂ ಲೂಟಿ ಮಾಡ್ಕೋತಾನೆ. ನಿಮ್ಗೊಂಚೂರು ಅವ್ರಿಗೊಂಚೂರು ಅವ್ರಿಗೊಂಚೂರು ನೆಕ್ಕಿಸ್ಬಿಟ್ಟು ಹೋಗ್ತಾನೆ. ಹಾಗೆ ನಿಮ್ಮ ಜುಟ್ಟನ್ನು ಕೂಡ ಆತ ಹಿಡ್ದಿರ್ತಾನೆ, ನಿಮ್ಮ ಜುಟ್ಟನ್ನೇ ಆತ ಹಿಡ್ದಿರ್ತಾನೆ. ಯಾಕೆ ಹೇಳಿ? ಅವನನ್ನು ಈ ಥರ ಲೂಟಿಗೆ ಬಿಟ್ಟಿರ್ತಾರೆ, ಈ ಥರ ಕಮಿಷನ್ಗೆ ಬಿಟ್ಟಿರೋರು ನೀವುಗಳೇ. ಕೊನೆಗೆ ಇವ್ರ ಹತ್ರ ಇಂಡೈರೆಕ್ಟಾಗಿ ನೀವು ಹಣ ತೊಗೊಂಡು ನಾವು ಸಾಚ ಹತ್ರ ಪೋಸ್ಟ್ ಕೊಡ್ತೀರಿ. ಎ ಡಿ ಸಿ ಸೋಮಶೇಖರ್ ಅವರೇ, ನಿಮ್ಮ ಒಂದು ಹುದ್ದೆ ಮೇಲೆ ನನಗೆ ಗೌರವ ಇದೆ, ಘನತೆ ಇದೆ, ಆದರೆ ನೀವು ಮಾಡ್ತಿರೋ ಕೆಲಸನಾದರೂ ಏನು? ಯಾಕೆ ಇವ್ರ ಮೇಲೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಕಂಡಕ್ಟ್ ಆಗಿಲ್ಲ? ನಾನು ಫೋರ್ಸ್ ಮಾಡ್ತಾ ಇಲ್ಲ. ಎಂಟು ತಿಂಗಳ ಹಿಂದೆ ಬಂದಿದ್ದರೂ ಕೂಡ ಮೃತ್ಯುಂಜಯನ ಮೇಲೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಇನ್ನೂ ಯಾಕೆ ಆಗಿಲ್ಲ? ಈ ಮೃತ್ಯುಂಜಯ ತಿಂದಿರೋದು ಶ್ರೀಮಂತರದಲ್ಲ, ಬಡವರ ಬಡವರ ಹಣ. ಇವತ್ತು ಎಷ್ಟೋ ಸಹ ವೃದ್ಧರು ಮಾರ್ಕೆಟಲ್ಲಿ ಸೌತೆಕಾಯಿ ಮಾರ್ಕೊಂಡು ಜೀವನ ಮಾಡ್ತಿದ್ದಾರೆ. ನನಗೆ ಊಟಕ್ಕೆ ಇಲ್ಲದಿದ್ರೂ ಪರವಾಗಿಲ್ಲ, ಒಂದೆರಡು ಮಾತ್ರೆ ಸಿಕ್ಕರೆ ಸಾಕಲ್ಲಪ್ಪ ಅಂತಹ ಅಜ್ಜಂದಿರ ಮಾತ್ರೆ ಹಣನೂ ಕೂಡ ಆಯ್ತಾ ತಿಂದಿದ್ದಾನೆ.
ಇದೆಲ್ಲ ಬಡವ್ರ ಹಣ ರೀ. ಇಂದಿರಾ ಕ್ಯಾಂಟೀನಲ್ಲಿ ಏನು ತುಮಕೂರಿನಲ್ಲಿ ಮಹಾನಗರ ಪಾಲಿಕೆಯಲ್ಲಿ ತಿಂದು ಬಂದಿರ್ತಾನೆ, ಅದೇ ಅಭ್ಯಾಸ ಮಾಡಿಕೊಂಡು ಮೈಸೂರಿನಲ್ಲಿ ಕೂಡ ಏನು ತಿನ್ನೋಕ್ಕೆ ಕೂತ್ಕೊಂಡ್ಬಿಡ್ತಾನೆ. ಸೊ ಯಾವಾಗ ಪೌರಾಡಳಿತ ಇಲಾಖೆಗೆ ನಾನು ಲೆಟ್ರ್ ಕಳಿಸ್ತೀನಿ, ಅವತ್ತು ಸುಮ್ಮನೆ ಟ್ರಾನ್ಸ್ಫರ್ ಮಾಡೋ ಅಂಥರ ಆಟ ಮಾಡಿ ನಾಟಕ ಮಾಡಿಬಿಟ್ಟು ಮತ್ತೆ ಅವನ್ನ ವಾಪಸ್ ಇಲ್ಲಿಗೆ ಕರ್ಸ್ಕೋತಾರೆ. ಕರ್ಸ್ಕೊಂಡಿರೋರು ಯಾರು? ಇದು B J P M L ಎಗಳಂತೂ ಹೇಗೆ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅವ್ರದ್ದು ಗೌರ್ಮೆಂಟ್ ಅಲ್ಲ, ಕಾಂಗ್ರೆಸ್ ಎಮ್ ಎಲ್ ಎಗಳು ಅಥವಾ ಕಾಂಗ್ರೆಸ್ ಉಸ್ತುವಾರಿ ಸಚಿವರೇ ಮಾಡಿರ್ತಾರೆ. ಸೊ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಕಮಿಷನ್ ಗಿರಾಕಿಗೆ ಖಂಡಿತವಾಗ್ಲೂ ಸಪೋರ್ಟ್ ಇದೆ, ಖಂಡಿತವಾಗ್ಲೂ ಅವನಿಗೆ ರಕ್ಷಣೆ ಇದೆ. ಅದಕ್ಕೆ ಮೃತ್ಯುಂಜಯನೇ ನೇರ ಕಾರಣ. ಇದು ನೋಡಿ, ಸೊ ತುಮಕೂರಲ್ಲೂ ಕೂಡ ಅಷ್ಟೇ ಕೋಟ್ಯಾಂತರ ರೂಪಾಯಿ ಇಂದಿರಾ ಕ್ಯಾಂಟೀನ್ ವಿಷಯದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಆಗುತ್ತೆ. ಅಲ್ಲಿ ಪರೀಕ್ಷಾರ್ಥಾವಧಿ ಘೋಷಣೆ ಆಗೋದಕ್ಕಿಂತ ಮುಂಚೆನೇ ಮೇಲೆ ಹಣ ಹಗರಣ ತನಿಖೆ ಬರುತ್ತೆ. ಆ ತನಿಖೆನೂ ಕೂಡ ಮಾಡಲ್ಲ ಯಾರು. ಅಲ್ಲಿರೋ ಆವಾಗಿನ ಮೇಯರು ಜ ಯಾರು ರವೀಶ್ ಅನ್ನೋರು ಕೂಡ ಲೆಟ್ರ್ ಬರೀತಾರೆ. ಅದಾದ ನಂತರ ನಿರ್ದೇಶಕರ ಕಚೇರಿ ಪೌರಾಡಳಿತ ನಿರ್ದೇಶನಾಲಯ ಇಲ್ಲಿಂದನೂ ಕೂಡ ಲೆಟ್ರ್ ಬರುತ್ತೆ. ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪರಿಸರ ಅಭಿಯಂತರರಾದ ಶ್ರೀ ಮೃತ್ಯುಂಜಯ ಕೆ ಎಸ್ ಇವರು ಅವಧಿ ಘೋಷಣೆಯನ್ನು ತಡೆ ಹಿಡಿಯುವ ಬಗ್ಗೆ ಏನಾಯಿತು ಅದು ಅದು ಕೂಡ ಇಲ್ಲ. ಅದಾದ ಮೇಲಿಂದ ಆಯುಕ್ತರು ಕೂಡ ಒಂದು ಲೆಟ್ ಕೂಡ ಲೆಟ್ರ್ ಬರುತ್ತೆ. ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪರಿಸರ ಅಭಿಯಂತರರಾದ ಶ್ರೀ ಮೃತ್ಯುಂಜಯ ಕೆ ಎಸ್ ಹಾಗೂ ಕೃಷ್ಣಮೂರ್ತಿ ಹಾಗೂ ಶ್ರೀ ಮೋಹನ್ ಕುಮಾರ್ ಅವರ ಪರೀಕ್ಷಾ ಅವಧಿ ಘೋಷಣೆಯನ್ನು ತಡೆ ಹಿಡಿಯುವ ಬಗ್ಗೆ ಅದನ್ನು ಕೂಡ ಏನಾಯ್ತೋ ಗೊತ್ತಿಲ್ಲ. ಯಾಕೆಂದರೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ವಿಷಯದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿರುತ್ತೆ, ಅದು ಈತನೇ ತಿಂದಿದ್ದಾನೆ ಅನ್ನುವಂಥ ಆರೋಪಗಳು ಕೂಡ ಬರುತ್ತೆ. ಬಟ್ ಅದು ಏನಾಯಿತು? ಅದಾದ ನಂತರ ಮೈಸೂರಿಗೆ ಬರ್ತಾರೆ. ಮೈಸೂರಿಗೆ ಮಹೇಶ್ ಕೂಡ ಕರ್ ಮಹೇಶು ಮತ್ತು ಇವರೆಲ್ಲ ಜೊತೆ ಆಗ್ತಾರೆ. ಯಾಕಂದರೆ ಅಲ್ಲಿ ತಿಂದು ರುಚಿ ನೋಡಿರ್ತಾರಲ್ಲ, ಇವ್ರದ್ದು ಏನೊಂದು ಪ್ಲ್ಯಾನು, ಇದೊಂದು ಟೀಮ್ ಇರುತ್ತೆ, ಯಾರ್ಯಾರಿಗೆ ಏನೇನು ಬೇಕೋ ಅದನ್ನು ಸಪ್ಲೈ ಮಾಡಿಬಿಡೋದು. ಸೊ ಎಲ್ಲ ಜನಗಳ ಹಣನೇ ಸೇಫ್ ಆಗೋದು. ಒಂದು ತಿಳ್ಕೊಳ್ಳಿ ಅಧಿಕಾರಿಗಳೇ, ಇವನು ಏನು ಸಪ್ಲೈ ಮಾಡ್ತಾಯಿದ್ದಾನೆ, ನಿಮಗೆ ಏನು ಕಮಿಷನ್ ಕೊಡ್ತಾ ಇದ್ದಾನೋ ಅಥವಾ ಲಂಚ ಕೊಡ್ತಾ ಇದ್ದಾನೋ, ನಿಮ್ಮ ಜುಟ್ಟು ಎಲ್ಲ ಇವನ ಕೈನಲ್ಲಿ ಇರುತ್ತೆ. ಈ ಮೃತ್ಯುಂಜಯ ಅನ್ನೋದು ಇದು ಹೊಸ ವಿಷಯ ಅಲ್ಲ, ಇವನಿಗೆ ಇದು ಭ್ರಷ್ಟಾಚಾರ ಅನ್ನೋದು ಹೊಸ ವಿಷಯ ಅಲ್ಲ. ಡ್ರೈವರ್ ಮುಖಾಂತರ ಹಣ ಹಾಕ್ಸ್ಕೊಳ್ತಾನೆ, ಇದು ನೇರವಾಗಿ ಇದನ್ನು ಭ್ರಷ್ಟಾಚಾರಕ್ಕೆ ಸಂಬಂಧಪಡುತ್ತೆ. ನಿನ್ನೆಷ್ಟು ಒಬ್ಬರು ತಹಶೀಲ್ದಾರ್ ಸಿಕ್ಕಾಕೊಂಡ್ರು, ಡ್ರೈವರ್ ಮುಖಾಂತರ ಲಂಚ ತಗೊಂಡ್ಕೊಂಡಿದ್ದಕ್ಕೆ ತಹಶೀಲ್ದಾರ್ನ ಸಸ್ಪೆಂಡ್ ಮಾಡಾಕಿದ್ರು, ತಹಶೀಲ್ದಾರ್ ಮೇಲೆ ಕ್ರಮ ಕೈಗೊಂಡ್ರು. ಸೊ ಇದು ಕೂಡ ಅಷ್ಟೇ, ಡ್ರೈವರ್ ಮುಖಾಂತರ ಹಣ ಹಾಕ್ಸ್ಕೊಂಡಿರುವಂಥದ್ದು. ನಿಮಗೆ ಡೀಟೇಲಾಗಿ ಎಲ್ಲನೂ ಕೊಡ್ತಾ ಇದ್ದೀನಿ. ಇನ್ನು ಏನು ಕೊಡಬೇಕ್ರಿ ಡಾಕ್ಯುಮೆಂಟು? ನಾನು ಹೇಳ್ತಿರೋದಷ್ಟೇ, ಇವನಿಗೆ ಸಾಚ ಅಂತನಾದ್ರು ಕೊಡಿ, ಇಲ್ಲ ಇವನೊಬ್ಬ ಕಮಿಷನ್ ಗಿರಾಕಿ ಅಂತನಾದರೂ ಕೊಡಿ, ಏನಾದರೂ ಒಂದು ತನಿಖೆ ಮಾಡಲೇಬೇಕಲ್ವ? ಎ ಡಿ ಸಿ ಸೋಮಶೇಖರ್ ಅವರೇ, ನಿಮ್ಮ ಮೇಲೆ ಒಳ್ಳೆ ಗೌರವ ಇದೆ, ಘನತೆ ಕೂಡ ಇದೆ, ಆ ಹುದ್ದೆಗೆ ಘನತೆ ಇದೆ, ದಯವಿಟ್ಟು ಅದನ್ನು ಹಾಳು ಮಾಡ್ಕೋಬೇಡಿ. ಸ್ವಲ್ಪ ತಿಂಗಳುಗಳ ಹಿಂದೆ ರೂಪಾ ಅವರ ಚೇಂಬರ್ನಲ್ಲಿ ಕೂತಿದ್ದಾಗ ನೀವು ಒಂದು ತಿಂಗಳು ಆ ಕೆಲಸದಲ್ಲಿ ಆ ಕೆಲಸ ಮಾಡ್ತಾಯಿದ್ರಿ ನೀವು. ಆವಾಗ ನನ್ನ ಒಟ್ಟಿಗೆ ನೀವು ಫೋನಲ್ಲಿ ಕೂಡ ಮಾತಾಡ್ತಿದ್ರಿ, ಚೇಂಬರ್ ಬಂದಾಗಲೂ ಕೂಡ ನೀವು ಮಾತಾಡ್ತಿದ್ರಿ. ನಾನು ನಿಮ್ಮನ್ನು ತುಂಬ ಸಾಚ ಅಂತ ಅಂದ್ಕೊಂಡಿದ್ದೀನಿ. ನೀವು ತುಂಬ ಸಾಚನೆ ಆಗಿದ್ದರೆ ಎ ಡಿ ಸಿ ಸೋಮಶೇಖರ್ ಅವರೇ, ನಿಮ್ಮ ಕರ್ತವ್ಯ ನೀವು ಮಾಡಿ.
ಇವನಿಗೆ ಒಳ್ಳೆಯವನು ಅಂತನಾದರೂ ಕೊಡಿ, ಇಲ್ಲ ಇವನು ಕಮಿಷನ್ ಗಿರಾಕಿ ಅಂತನಾದ್ರೂ ಕೊಡಿ, ಇಲ್ಲ ನಾನು ಮಾಡಿರೋ ಆರೋಪ ಸತ್ಯ ಅಂತನಾದ್ರು ಕೊಡಿ, ಇಲ್ಲ ಸುಳ್ಳು ಅಂತನಾದ್ರು ಕೊಡಿ, ಒಂದು ಏನಾದ್ರು ಒಂದು ತನಿಖೆ ಆಗಲೇಬೇಕಲ್ವ? transfer ಆದ ಇಪ್ಪತ್ತು ದಿನದಲ್ಲಿ ಮತ್ತೆ ಈತ ಬಂದಿದ್ದಾನೆ ಅಂತಂದಮೇಲೆ ಸೊ ಇವನ ಕೈವಾಡ ಹೇಗಿರುತ್ತೆ, ಇವನ ಕೈ ಚಳಕ ಹೇಗಿರುತ್ತೆ, ಯಾರ್ಯಾರಿಗೆ ಇವನು ನಮ್ಮಗಳ ಹಣ ಅಂದರೆ ಜನಗಳ ಹಣನ ಸಪ್ಲೈ ಮಾಡಿರ್ತಾರೆ, ಇದು ಜನಗಳು ಕೂಡ ಗೊತ್ತಾಗ್ಬಿಡುತ್ತೆ ಇದು ಅಲ್ವಾ? ಸೊ ಯಾಕೆ ಇವರನ್ನು ಇನ್ನೂ ಕೂಡ ಉಳಿಸ್ಕೊಂಡಿದ್ದೀರಿ? ಅಷ್ಟೇ ಅಲ್ಲ, ಈತ ಮೈಸೂರು ಮಹಾನಗರ ಪಾಲಿಕೆಗೆ ಮತ್ತೆ ಬಂದಿರೋದೇ, ಹಠ ಮಾಡಿ ಮತ್ತೆ ಬಂದಿರೋದೇ ಆ ಅರವತ್ತು ಕೋಟಿಯ ಪ್ರಾಜೆಕ್ಟ್ಗೋಸ್ಕರ. ಆ ಅರವತ್ತು ಕೋಟಿಯ ಪ್ರಾಜೆಕ್ಟ್ಗೋಸ್ಕರ ಈತ ಮತ್ತೆ ಮೈಸೂರು ಮಹಾನಗರ ಪಾಲಿಕೆಗೆ ಬರ್ತಾನೆ. ಒಂದು ಹತ್ತು ಪರ್ಸೆಂಟ್ ಆದರೂ ಕೂಡ, ಅಲ್ಲಿ ಹತ್ತು ಪರ್ಸೆಂಟ್ ಲೂಟಿ ಆದರೂ ಕೂಡ ಆರು ಕೋಟಿ ಆಯಿತು. ಆರು ಕೋಟಿ ಹತ್ತು ಪರ್ಸೆಂಟ್ ಲೂಟಿ ಮಾಡಿದ್ರು ಕೂಡ ಆರು ಕೋಟಿನಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಹಂಚಿ ಕೊನೆಗೆ ಈತನು ಕೂಡ ಸೇಫ್ ಆಗ್ತಾನೆ, ಮತ್ತು ಇನ್ನೊಂದು ಡಿಪಾರ್ಟ್ಮೆಂಟಿಗೆ ಬೇಕಾ ಹೋಗ್ಬಿಡ್ತಾನೆ. ಆ ಆರು ಕೋಟಿ ಪ್ರಾಜೆಕ್ಟ್ ಅರವತ್ತು ಕೋಟಿ ಪ್ರಾಜೆಕ್ಟ್ಗೋಸ್ಕರ ಈತ ಮೈಸೂರು ಮಹಾನಗರ ಪಾಲಿಕೆಗೆ ಮತ್ತೆ ಬರ್ತಾನೆ. ಕಮಿಷನರ್ ಕೂಡ ಬರೀಬೇಕು ಅಂದಮೇಲೆ ಈ ಥರ ಎಲ್ಲ ಆರೋಪ ಇದೆ, ಇವನ್ನ ಸೇರಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಲ್ವಾ? ಸೊ I A S ಆಫೀಸರ್ಗಳಲ್ಲಿ ಏನು ಮಾಡ್ತಿದ್ದಾರೆ ನೋಡಿ, ತುಮಕೂರಿನಲ್ಲಿ ಕೂಡ ನೀಟಾಗಿ ಕೊಟ್ಟಿದ್ದಾರೆ, ಇಂದಿರಾ ಕ್ಯಾಂಟೀನ್ ವಿಷಯದಲ್ಲೂ ಕೂಡ ಹಗರಣ ಆಗಿರುತ್ತೆ. ಇದೇ ಶರೀಫ್ ಸಾಹೇಬರು ಕೂಡ ಒಂದು ಲೆಟ್ರ್ ಕೊಟ್ಟಿರ್ತಾರೆ. ಇದೇ ಶರೀಫ್ ಸಾಹೇಬರು ಇವಾಗ ಅವನ್ನ ಇದೇ ಕಾರ್ಪೊರೇಷನ್ ಇರಿಸ್ಕೊಂಡಿದ್ದಾರೆ. ನನಗೆ ಗೊತ್ತಿಲ್ಲ ಅವ್ರು ಯಾವ ಲೆಟ್ರ್ ಕಳಿಸಿದ್ದಾರೆ ಪೌರಾಡಳಿತ ಇಲಾಖೆಗೆ, ನನಗೆ ಗೊತ್ತಿಲ್ಲ ಅದು. ಬಟ್ ಆದರೆ ಮೃತ್ಯುಂಜಯನವನು ಇಲ್ಲಿ ಇನ್ನೂ ಕೂಡ ಅವ್ರ ಮೇಲೆ ತನಿಖೆ ಆಗ್ತಾ ಇಲ್ಲ. ಎ ಡಿ ಸಿ ಸೋಮಶೇಖರ್ ಅವ್ರ ಮೇಲೆ ಈ ಜವಾಬ್ದಾರಿ ಇದೆ, ಸೋಮಶೇಖರ್ ಅವರು ತನಿಖೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಹುದ್ದೆ ಆ ಘನತೆಗೆ ದಯವಿಟ್ಟು ಕೂಡ ಧಕ್ಕೆ ತರಬೇಡಿ. ನಾವು ಕೂಡ ನಿಮ್ಮ ಮೇಲೆ ಒಳ್ಳೆಯ ಭಾವನೆ ಇಟ್ಕೊಂಡಿದ್ದೀವಿ. ಎ ಡಿ ಸಿ ಸೋಮಶೇಖರ್ ಅವರೇ, ತನಿಖೆ ಮಾಡಿ. ಎಷ್ಟು ವರ್ಷ ಬೇಕ್ರಿ? ಒಂದು ಸುದ್ದಿನ ನಾವು ಫಾಲೋಅಪ್ ಮಾಡ್ತಾ ಅದನ್ನು ಟಾರ್ಗೆಟ್ ಅಂತ ಅಂದ್ಕೊಳ್ಳೋದು ಬೇಡ. ಅದಕ್ಕೊಂದು ಎಂಡು ಕೊಡಿ, ದಯವಿಟ್ಟು ಎಂಡು ಕೊಡಿ. ಎಂಡು ಕೊಡಬೇಕಾದ್ರೆ ನಾವಲ್ಲ, ಜನಗಳು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದು ಸುದ್ದಿ ಮಾಡಿಬಿಡ್ತೀರಾ, ನೀವು ಎಂಡು ಕೊಡಲ್ಲ, ಸೊ ನೀವು ಅಂತ್ಯ ಕೊಡಲ್ಲ ಅಂತೀರಿ. ಸೊ ಅಂತ್ಯ ನಾವೇನು ಕೊಡೋಣ? ನೀವು ಸಂಬಳ ಕೊಡ್ತಾ ಇದ್ದಿಲ್ಲ. ಇಂಥ ಅಧಿಕಾರಿಗಳು, ಸೋಮಶೇಖರ್ ಅಂತ ಅಧಿಕಾರಿಗಳು ಅವ್ರು ಕೊಡಬೇಕಾಗಿರೋಂಥದ್ದು. ಅದಕ್ಕೂ ಮೇಲೆ ಅಧಿಕಾರಿಗಳಿರ್ತಾರಲ್ಲ, ಅವ್ರು ಕೊಡಬೇಕಾಗಿರುವಂಥದ್ದು. ನಾವು ಸುದ್ದಿ ಮಾಡಿ ಅಲರ್ಟ್ ಮಾಡಿ ದಾಖಲೆಗಳ ಸಮೇತ ಕೊಟ್ಟಿದ್ದೀವಿ. ಇದು ಯಾವುದೇ ರೀತಿ ಊಹಾಪೋಹ ಅಲ್ವೇ ಅಲ್ಲ. ಡ್ರೈವರ್ ಮುಖಾಂತರ ದುಡ್ಡು ಹಾಕಿಸ್ಕೊಂಡಿರುವಂಥದ್ದು ನೇರವಾಗಿ ಸಿಕ್ಕಾಕೊಂಡಿದ್ದಾನೆ. ಇದಾದಮೇಲೆ ಒಂದು ಇನ್ನೂ ಹಲವಾರು ಹಗರಣಗಳಿದೆ, ಅದನ್ನು ಒಂದೊಂದಾಗಿ ಒಂದೊಂದಾಗಿ ನಾನು ಕೂಡ ಕೊಡ್ತಾ ಹೋಗ್ತೀನಿ. ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಏನೇನು ಮಾಡಿದ್ದೇನೆ, ಎಷ್ಟೆಷ್ಟು ತಿಂದಿದ್ದೇನೆ, ಯಾವ ಪ್ರಾಜೆಕ್ಟ್ನ ಯಾವ ರೀತಿ ಕನ್ವರ್ಟ್ ಮಾಡ್ಕೊಂಡಿದ್ದೇನೆ ಅಂತ ಅದನ್ನು ಕೂಡ ಕೊಡ್ತಾ ಹೋಗ್ತೀವಿ. ಸೊ ಒಟ್ಟಾರೆ ಈತ ಇಲ್ಲಿಂದ ತೊಲಗಬೇಕು. ನಮ್ಮ ಮೈಸೂರನ್ನ ಲೂಟಿ ಮಾಡೋಕ್ಕೆ ಬಂದರೆ ಬಿಟ್ಟರೆ ನಾವು ಸುಮ್ಮನೆ ಬಿಡಲ್ಲ. ನಮ್ಮ ಮೈಸೂರನ್ನ ಲೂಟಿ ಮಾಡೋಕ್ಕೆ ಇಳಿದ್ರೆ ನಾವು ಕಣ್ಮುಚ್ಕೊಂಡು ಸುಮ್ಮನೆ ಇರಲ್ಲ. ರಾಜಕಾರಣಿಗಳು ಸುಮ್ಮನೆ ಇರ್ಬೋದು, ಯಾಕೆಂದರೆ ಅವರು ಲೂಟಿಕೋರರು. ಅಧಿಕಾರಿಗಳು ಸುಮ್ಮನೆ ಇರ್ಬೋದು, ಅವರು ಲಂಚಕೋರರು. ನಾವು ಸುಮ್ಮನೆ ಅಂತೂ ಇರಲ್ಲ. ಹಾಗೆ ಯಾವ ಅಧಿಕಾರಿ ಚೇಂಬರ್ ಹೋಗಿ ಕೂಡ ಇವನು ಡಾಕ್ಯುಮೆಂಟ್ ಇಟ್ಕೊಂಡು ನಾವು ಕೇಳ್ತಾ ಇಲ್ಲ. ನಾವೇನಿದ್ರೆ ಪಬ್ಲಿಕ್ಕಲ್ಲೇ ಪಬ್ಲಿಕ್ಕಲ್ಲೇ ಪ್ರಶ್ನೆ ಮಾಡ್ತಾ ಇದ್ದೀವಿ, ಪಬ್ಲಿಕ್ಕಲ್ಲೇ ನೀವು ಆನ್ಸರ್ ಕೊಡಿ ಅಷ್ಟೇ. ಎ ಡಿ ಸಿ ಸೋಮಶೇಖರ್ ಅವರೇ, ಯಾವಾಗ ತನಿಖೆ ಮಾಡ್ತೀರಿ? ಇಷ್ಟೇ ನನ್ನ ಪ್ರಶ್ನೆ. ಇವನ ಮೇಲೆ ಯಾವಾಗ ತನಿಖೆ ಆಗುತ್ತೆ? ನೋಡಿ, ಕಮಿಷನರ್ ಕೂಡ ಮಾತಾಡಿದರೆ ಯಾವಾಗ ತನಿಖೆ ಆಗುತ್ತೆ ಸರ್ ಅಂತ ನಾನು ಕೇಳಿದ್ದೀನಿ, ಅವರೇ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಸರ್, ನನಗೆ ಒಂದು ಎರಡು ಕ್ವಶನ್ಸು. ಒಂದು, ಮೃತ್ಯುಂಜಯಂದು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಆಗಿದ್ದರೂ ಕೂಡ, ಸೊ ಅದು ಮುಗ್ದೇ ಹೋದರೂ ಕೂಡ ಅವ್ರು ಇಲ್ಲಿಗೆ ಬಂದಿದ್ದಾರೆ. ಸೊ ಬರೋದಕ್ಕೆ ಅವಕಾಶ ಇದೆಯಾ ಸರ್? ನಿಮ್ಮಿಂದ ಏನು ಶಿಫಾರಸು ಇದೆ ಸರ್ ಅವ್ರಿಗೆ?
ಇದು ಕೇಂದ್ರ karnataka ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಅವರಿಗೆ ಇಲ್ಲಿ ಡಿಪ್ಯೂಟ್ ಮಾಡಿದ್ದಾರೆ. ಸರ್ಕಾರ ಆದೇಶ ಪ್ರತಿಯೊಬ್ಬರು ನಾವು ಪಾಲನೆ ಮಾಡಬೇಕು. ಮೊದಲು transfer ಆಗಿತ್ತು, ಆವಾಗ ಇಮಿಡಿಯೇಟಾಗಿ ರಿಲೀವ್ ಮಾಡಿ ಕಳಿಸ್ತು.
ಓಕೆ
ಈಗ transfer ವಾಪಸ್ ಬಂದಿದ್ದಾರೆ, ನಾವು ಅದನ್ನು ಅವ್ರಿಗೆ ಇಲ್ಲಿ ರಿಸೀವ್ ಮಾಡ್ಕೊಂಡಿದ್ದೀವಿ.
ಸರ್, ಅವ್ರಿಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿಯ ಎಂಟು ತಿಂಗಳಿಂದ ಹಿಂದೆ ಬಂದರೂ ಕೂಡ ಇನ್ನೂ ಅದು ಕಂಡಕ್ಟೇ ಆಗಿಲ್ವಲ್ಲ ಸರ್, ಯಾಕೆ?
ಇಲ್ಲ, ಇದ್ರ ಬಗ್ಗೆ ಇದು ಇದ್ರ ಬಗ್ಗೆ ಡಿ ಸಿ ಅಡ್ಮಿನ್ ಅವ್ರಿಗೆ ಹೇಳಿದ್ದೀವಿ.
ನೀವು ಹೆಡ್ ಆಫ್ the ಡಿಪಾರ್ಟ್ಮೆಂಟ್ ಆಗಿ ನೀವು ಜವಾಬ್ದಾರಿ ಬಂದು.
ಅವರೊಂದು ಕಮಿಟಿ ಮಾಡಿದರೆ ಅತಿ ಶೀಘ್ರದಲ್ಲಿ ವರದಿ ಕೊಡ್ತಾರೆ ಇದ್ರ ಬಗ್ಗೆ.
ಎಸ್, ಇದು ಅವ್ರು ಹೇಳಿರುವಂಥದ್ದು. ಒಟ್ಟಾರೆ ತನಿಖೆ ಆಗಲೇಬೇಕು. ತುಮಕೂರಿನಲ್ಲಿ ಏನು ಕೋಟ್ಯಾಂತರ ರೂಪಾಯಿ ಹಗರಣ ಇದೆ, ಸಿದ್ದರಾಮಯ್ಯನವರ ಕನಸಿನ ಪ್ರಾಜೆಕ್ಟು, ಇಂದಿರಾ ಕ್ಯಾಂಟೀನ್, ಬಡವರ ಹಣ ಅದು, ಬಡವರ ಅನ್ನ ಅದು, ಬಡವರ ಅನ್ನದ ವಿಷಯದಲ್ಲೂ ಕೂಡ ಈತ ಆಟ ಆಡಿದ್ದಾನೆ, ಬಡವರ ಅನ್ನದ ವಿಷಯದಲ್ಲೂ ಕೂಡ ಹಗರಣ ಮಾಡಿದ್ದಾನೆ. ಹಾಂ, ಇವನು ಹೆಂಗೆ ತನಕ ಕ್ಷಮಿಸೋಕ್ಕೆ ಸಾಧ್ಯ ಹೇಳಿ? ಹ್ಞೂ ಈಗ ನೀವು ಓಟ್ ಹಾಕ್ತಿರಲ್ಲ, ಸೊ ಯಾವ ರಾಜಕಾರಣಿ ನೆಕ್ಸ್ಟು ಯಾವುದೇ ಯಾರಾಗಲಿ, ಎಂ ಪಿ ಎಲೆಕ್ಷನ್ ಆಗಿರ್ಬೋದು, ಕಾರ್ಪೊರೇಷನ್ ಎಲೆಕ್ಷನ್ ಆಗಿರ್ಬೋದು, ಮತ್ತು ಎಮ್ ಎಲ್ ಎ ಎಲೆಕ್ಷನ್ ಯಾವಾಗ ಬೇಕಾದ್ರೂ ಆಗಿರ್ಬೋದು, ಇವೆಲ್ಲ ನೆನ್ಪಿಟ್ಕೋಬೇಕು ನೀವು. ಯಾಕೆ ಅವನ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತ ಮತ್ತೆ ಬಂದಾಗ ಅಧಿಕಾರಿಗಳ ನೀವು ಅಭ್ಯರ್ಥಿಗಳನ್ನು ಕೇಳಬೇಕು, ಅವನು ಏನು ಉತ್ತರ ಕೊಡ್ತಾನೆ ನೋಡೋಣ. ಏಕೆಂದರೆ ಈ ಸುದ್ದಿನ ಎಲ್ಲರೂ ಕೂಡ ನೋಡಿರ್ತಾರೆ, ಆದರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ ಅಂತಂದರೆ ಸೊ ಆ ಹಗರಣದಲ್ಲಿ ಇವರು ಕೂಡ ಭಾಗಿಯಾಗಿದ್ದಾರೆ ಅಂತಲೇ ಅಲ್ವಾ? ಏನು ಊಹಾಪೋಹ ಏನಿಲ್ಲ ಸಿದ್ದರಾಮಯ್ಯನವರೇ, ನೋ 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 ನೋ, ಇದು ಊಹಾಪೋಹ ಅಲ್ಲವೇ ಇಲ್ಲ, ಸರಿಯಾದ ದಾಖಲೆಗಳಿದೆ ಸಿದ್ದರಾಮಯ್ಯನವರೇ. ಸಿ ಎಂ ಸಾಹೇಬ್ರೆ, ಸರಿಯಾದ ದಾಖಲೆ ನನ್ನ ಹತ್ರ ಇದೆ, ಕರೆಕ್ಟ್ ಡಾಕ್ಯುಮೆಂಟ್ ನನ್ನ ಹತ್ರ ಇದೆ ಸಿದ್ದರಾಮಯ್ಯನವರೇ. ಇದು ಯಾವುದೇ ರೀತಿ ಊಹಾಪೋಹ ಅಲ್ಲ, ಹಾಗೆ ಇವನ ಮೇಲೆ ಯಾವುದೇ ರೀತಿಯಾದ ಟಾರ್ಗೆಟ್ ಇಲ್ಲ. ಇದು ನ್ಯೂಸ್ನ ಫಾಲೋಅಪ್ ಅಷ್ಟೇ. ಇವನ ಮೇಲೆ ತನಿಖೆ ಯಾವಾಗ ಆಗುತ್ತೆ, ಯಾವಾಗ ಶುರುವಾಗುತ್ತೆ? ಅಕಸ್ಮಾತ್ ಹಂಗು ಹಿಂಗು ಮಾಡಿ ಒಂದು ವರ್ಷ ಎರಡು ವರ್ಷ ತನಕ ಹೇಳಿದ್ರಿ ಅಂತಂದರೆ ಎ ಡಿ ಸಿ ಸೋಮಶೇಖರ್ ಅವರೇ, ನೀವು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ, ಅವ್ನು ಅವ್ನು ಏನು ಜನಗಳ ಹಣ ತಿಂದಿರ್ತಾನೆ, ನೀವು ಕೂಡ ಒಂದಷ್ಟು ಈಸ್ಕೊಂಡಿದ್ದೀರಾ ಅಂತ ನೇರವಾಗಿ ಆಗುತ್ತೆ. ಇಲ್ಲ ಅಂತಂದರೆ ನೇರವಾಗಿ ದಯವಿಟ್ಟು ತನಿಖೆ ಮಾಡಿ. ಇದು ಮೃತ್ಯುಂಜಯನ ವಿಷಯನ ಪ್ರತಿಯೊಂದು ಕೂಡ ಫಾಲೋಅಪ್ಸ್ ಕೊಡ್ತಾ ಇರ್ತೀನಿ, ಮತ್ತಷ್ಟು ಹಗರಣ ಇದೆ ಒಂದು ಒಂದೊಂದಾಗಿ ಕೊಡ್ತಾ ಇರ್ತೀನಿ. ಓಕೆ, ಎಷ್ಟೊತ್ತು ನಾನು ಶ್ರೀ, ನಮಸ್ಕಾರ.
ಇದು wrightnews.